ಶ್ರೀ DATTA BHAGAVATHA ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 1, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ 19. ಅವಧೂತನು ಯದುರಾಜನಿಗೆ ಅಜಗರ, ಸಮುದ್ರ, ಪತಂಗ, ಭ್ರಮರ, ಗಜ, ಮಧು, ಮೃಗ, ಮತ್ಸ್ಯ ಕುರಿತು ಹೇಳಿದ್ದು. ಇಲ್ಲಿಯವರೆಗೆ ಅವಧೂತನು ಯದುರಾಜನಿಗೆ ಪೃಥ್ವಿ, ವಾಯು, ಆಕಾಶ, ಜಲ, ಅಗ್ನಿ, ಚಂದ್ರ, ಸೂರ್ಯ ಮತ್ತು ಕಪೋತವನ್ನು ಗುರುವನ್ನಾಗಿ ಮಾಡಿಕೊಂಡಿದ್ದಲ್ಲದೆ ಅವುಗಳಿಂದ ತಾನು ಏನೇನು ಪಡೆದುಕೊಂಡಿದ್ದೇನೆ ಎನ್ನುವುದನ್ನು ಸಾರಾಸಾರ ಹೇಳಿದನು. ಆಗ ಯದುವು ಮತ್ತೆ ಅವಧೂತನಿಗೆ ಕೈಮುಗಿದು ಮುಂದಿನ ಗುರುಗಳ ಬಗ್ಗೆ ಮನವರಿಕೆ ಮಾಡಿಕೊಡುವ ಬಗ್ಗೆ ವಿನಂತಿಸಲು ಅವಧೂತನು ಮುಂದುವರೆದು, ಯದುವೀರನೇ, ನಾನು ನನ್ನ 9ನೇ ಗುರುವಾಗಿ ಅಜಗರವನ್ನು ಸ್ವೀಕರಿಸಿದೆನು. ಅದೇಕೆಂದರೆ ಅಜಗರವು ಶಾಂತ ಹಾಗೂ ಸಹನೆಯ ಭಾವನೆಯುಳ್ಳದ್ದಾಗಿದ್ದು ಅದು ಸಹಜವಾಗಿ ಆಹಾರ ದೊರಕಿದರೆ ಮಾತ್ರ ತಿನ್ನುವುದು. ಅಜಗರಕ್ಕೆ ಬಹಳ ಕಾಲದವರೆಗೆ ಆಹಾರವು ದೊರಕದಿದ್ದರೂ ಅದು ಬರೀ ಗಾಳಿಯ ಸೇವನೆಯಿಂದ ಮಾತ್ರ ಜೀವಿಸುವುದು. ಯೋಗಿಗಳು ಕೂಡ ಅದರಂತೆಯೇ ಸಿಕ್ಕರೂ ಸರಿ ಸಿಗದಿದ್ದರೂ ಸರಿ ಯಾವಾಗಲೂ ಸದಾ ನಿಜ ಸುಖ ತನ್ಮಯತೆಯಿಂದಲೇ ಕಾಲ ಕಳೆಯುವರು. ಅವರು ಅಜಗರದಂತೆ ಸರಸವಿರಸ ಭಾವನೆಯನ್ನು ಎಂದೂ ಕೂಡ ತಾಳಲಾರರು. ಅದಕ್ಕಾಗಿ ನಾನು ಅಜಗರವನ್ನು ಗುರುವನ್ನಾಗಿ ಮಾಡಿಕೊಂಡೆನು. ಹೇ ರಾಜನೇ, ನನ್ನ ಮುಂದಿನ ಗುರುವು ಸಮುದ್ರವು. ಸಮುದ್ರವನ್ನು ನಾನು 10ನೇ ಗುರುವಾಗಿ ಮಾಡಿಕೊಂಡೆನು. ಸಮುದ್ರವು ಯಾವಾಗಲೂ ಗಂಭೀರತೆ, ಪರಿಪೂರ್ಣತೆ ಹಾಗೂ ನಿರ್ಮಲತೆಯ ಗುಣವನ್ನು ಹೊಂದಿರುವುದು. ನದಿಯ ಕಲುಷಿತ ನೀರು ಸಮುದ್ರಕ್ಕೆ ಸೇರಿದರೂ ಸಹ ಸಮುದ್ರವು ಕಲುಷಿತಗೊಳ್ಳುವುದಿಲ್ಲ, ಅದು ನಿರ್ಮಲವಾಗಿಯೇ ಇರುತ್ತದೆ. ಹೀಗೆ ಸಮುದ್ರವು ಹೇಗೆ ನೀರಿನಿಂದ ಗಂಭೀರವಾಗಿ ಇರುವುದೋ ಹಾಗೆಯೇ ಯೋಗಿಗಳು ಸ್ವಾತ್ಮಭಾವದಿಂದ ಗಂಭೀರವಾಗಿಯೇ ಇರುವರು. ಸಮುದ್ರದ ನೀರು ಹೇಗೆ ಪ್ರವಾಹ ಪೀಡಿತವಾಗಿ ನಿಶ್ಚಲವಾಗಿರುವುದೋ ಹಾಗೆ ಯೋಗಿಗಳೂ ಸಹ ಮೃತ್ಯು ಭಯರಹಿತರಾಗಿ ಕೇವಲ ನಿಶ್ಚಲರಾಗಿರುವರು. ಆದ್ದರಿಂದ ನಾನು ಸಮುದ್ರವನ್ನು ಗುರುವನ್ನಾಗಿ ಸ್ವೀಕರಿಸಲೇಬೇಕಾಯಿತೆಂದು ಅವಧೂತನು ನುಡಿಯುವನು. ಅವಧೂತನು ಯದುರಾಜನನ್ನು ಕುರಿತು ಮೋಹಪಾಶದಲ್ಲಿ ಸಿಕ್ಕಿ ಹಾಕಿಕೊಂಡ ಜೀವಿಯು ವಿಷಯಾಸಕ್ತಿಯಿಂದಾಗಿ ಹೇಗೆ ಅದರಲ್ಲೇ ಬಿದ್ದು ನಾಶ ಹೊಂದುತ್ತಾನೆಯೋ ಹಾಗೆಯೇ ದೀಪದ ಸುತ್ತ ಸುತ್ತುವ ಪತಂಗವು ದೀಪದ ಸುತ್ತ ಸುತ್ತಿ ಸುತ್ತಿ ಕೊನೆಗೆ ಅದರಲ್ಲೇ ಬಿದ್ದು ಪ್ರಾಣ ನೀಗುತ್ತದೆ. ಈ ದೃಶ್ಯವನ್ನು ಕಂಡ ಅವಧೂತನು ಪತಂಗವನ್ನೇ ತಾನು 11ನೇ ಗುರುವನ್ನಾಗಿ ಸ್ವೀಕರಿಸಿದುದನ್ನು ಇಲ್ಲಿ ಯದುರಾಜನಿಗೆ ಹೇಳುವನು. ಮತ್ತೆ ಯದುವನ್ನು ಕುರಿತ ಅವಧೂತನು, ಯದುರಾಜನೇ, ನಾನೀಗ 12ನೇ ಗುರುವೆಂದು ಭ್ರಮರವನ್ನು ಸ್ವೀಕರಿಸಿದೆನು. ಏಕೆಂದರೆ ಭ್ರಮರವು ಹೂವಿನೊಳಗೆ ಪ್ರವೇಶಿಸಿ ಹೂವಿಗೆ ಉಪದ್ರವ ಕೊಡಲಾರದೇನೆ ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳುವುದು. ಇಂತಹ ಭ್ರಮರದ ಗುಣವು ನನಗೆ ಹಿಡಿಸಿತು. ಇದರಂತೆಯೇ ಯೋಗಿಗಳೂ ಕೂಡ ಯಾರಿಗೂ ತೊಂದರೆ ಕೊಡದೆ ಜೀವನ ಸಾಗಿಸುವರು. ಹೂವು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಭ್ರಮರವು ಆ ಹೂವಿಗೆ ಯಾವುದೇ ತರಹದ ತೊಂದರೆಯನ್ನೂ ಕೊಡಲಾರದೆ ಅದರಲ್ಲಿಯ ಸಾರಾಂಶವನ್ನು ಮಾತ್ರ ಹೀರಿಕೊಳ್ಳುವುದು. ಹಾಗೆಯೇ ಯೋಗಿಯೂ ಕೂಡ ಹೇಗೆ ನೀರು ಮತ್ತು ಹಾಲು ಏಕತ್ರವಾದರೂ ರಾಜಹಂಸವು ಹಾಲು ಮಾತ್ರ ಸ್ವೀಕರಿಸುವುದು, ಹಾಗೆಯೇ ಯೋಗಿಯಾದವನು ಸಾರಾಸಾರ ವಿಚಾರದ ಮೂಲಕ ಭ್ರಮರದ ಹಾಗೆ ಸಾರಾಂಶವನ್ನಷ್ಟೇ ಗ್ರಹಣ ಮಾಡುವನು. ಹೀಗಾಗಿ ನಾನು ಭ್ರಮರವನ್ನು ಗುರುವನ್ನಾಗಿ ಸ್ವೀಕರಿಸಿದೆನೆಂದೆನಲು ಕುತೂಹಲವುಳ್ಳವನಾದ ಯದುವೀರನು ಅವಧೂತನನ್ನು ಕುರಿತು ಮುಂದಿನ ಗುರುಗಳ ಬಗ್ಗೆ ಹೇಳಲು ಪ್ರಾರ್ಥಿಸುವನು. ಆಗ ಅವಧೂತನು ಮತ್ತೆ ಮುಂದುವರೆದು, ಹೇ ಜಿಜ್ಞಾಸುವೆ, ನಾನೀಗ ಆನೆಯನ್ನು ನನ್ನ 13ನೇ ಗುರುವನ್ನಾಗಿ ಸ್ವೀಕರಿಸಿದೆನು. ಅದು ಹೇಗೆಂಬುದನ್ನು ಕೇಳು. ಯಾರಿಗೆ ಕನಕ ಮತ್ತು ಕಾಂತ ಇವುಗಳಲ್ಲಿ ಹೆಚ್ಚಿನ ಆಸಕ್ತಿ ಇರುವುದೋ ಅಂಥವರಿಗೆ ಸಂಸಾರದ ದುಃಖವು ಅಧಿಕವಾಗಿರುವುದು. ಯಾರಿಗೆ ಇವುಗಳ ಮೇಲೆ ವ್ಯಾಮೋಹವಿರಲಾರದೋ ಅವರೇ ಜನರೊಳಗಿದ್ದು ಜನಾರ್ದನನಾಗುವರು. ಹೀಗಾಗಿ ಯಾರಿಗೆ ಆತ್ಮಸುಖದ ಇಚ್ಛೆ ಇರುವುದೋ ಅವರು ವಿಷಯಾಸಕ್ತಿಯಾಗಲಿ ಮತ್ತು ಸಂಪತ್ತಿನ ವ್ಯಾಮೋಹದಿಂದ ದೂರವಿರಬೇಕಾಗುತ್ತದೆ. ಈ ನಿಮಿತ್ತವಾಗಿ ನಾನು ಮದಗೊಂಡ ಆನೆಯನ್ನು ಗುರುವನ್ನಾಗಿ ಸ್ವೀಕರಿಸಿದೆನು ಎಂದು ನುಡಿದನು. ಮತ್ತೆ ದತ್ತನು ಮುಂದುವರಿದು, ಯದುವೀರನೇ, ಈಗ ನಾನು ನನ್ನ 14ನೇ ಗುರುವಾದ ಜೇನುನೊಣದಿಂದ ಏನನ್ನು ತಿಳಿದಿದ್ದೆನೆನ್ನುವುದನ್ನು ಸರಿಯಾಗಿ ಚಿಂತಿಸುವವನಾಗೆನಲು ಯದುವು ಭಕ್ತಿಯಿಂದ ಅವಧೂತನೆದುರಿನಲ್ಲಿ ಕಿವಿ ನಿಮಿರಿಸಿಕೊಂಡು ನಿಂತನು. ಆಗ ಆ ಅವಧೂತನು ಮೆಲ್ಲನೆ, ಹೇ ರಾಜನೇ, ಜಿಪುಣನಾದವನು ತಾನೂ ಉಣ್ಣುವುದಿಲ್ಲ, ದಾನವೂ ಮಾಡುವುದಿಲ್ಲ, ಅಲ್ಲದೆ ಮನೆಯವರಿಗೂ ಸರಿಯಾಗಿ ಉಣ್ಣಗೊಡುವುದಿಲ್ಲ. ಹಾಗೆಯೇ ಜೇನುನೊಣವೂ ಕೂಡ ಜೇನುಗೂಡನ್ನು ಕಟ್ಟಿ ಬಹು ಪರಿಶ್ರಮದಿಂದ ಹನಿ ಹನಿಯಾಗಿ ತುಪ್ಪವನ್ನು ಅದರಲ್ಲಿ ಸಂಗ್ರಹಿಸುವುದು. ಆದರೆ ಒಂದು ದಿನ ಅಲ್ಲಿಗೆ ಬಂದ ಜೇನುಗಾರನು ಹಲವು ವಿಧದಿಂದಾಗಿ ಜೇನುನೊಣಗಳನ್ನು ಹೊಡೆದೋಡಿಸಿ ಜೇನುತುಪ್ಪವನ್ನು ತುಂಬಿದ ಜೇನುಗೂಡಿನ ಸಹಿತವಾಗಿ ಅಲ್ಲಿಂದ ಕಾಲು ಕಿತ್ತುವನು. ಮುಂದೆ ಅವನು ಇನ್ಯಾರೋ ಶ್ರೀಮಂತರಿಗೆ ಮಾರಿ ತಾನು ಮನೆಗೆ ಹೋಗುವನು. ಹೀಗೆ ಜಿಪುಣನಾದವನು ಪರಿಶ್ರಮದಿಂದ ಗಳಿಸಿಟ್ಟಿದ್ದನ್ನು ಒಂದು ದಿನ ಆ ಸಂಪತ್ತನ್ನು ಕಳ್ಳಕಾಕರಿಂದ ಅಪಹರಿಸಲ್ಪಡುವುದು. ಮತ್ತೆ ಕಳ್ಳರು ಸಿಕ್ಕಿಹಾಕಿಕೊಳ್ಳಲು ಮುಂದೆ ಆ ಸಂಪತ್ತು ರಾಜನಿಗೆ ಸೇರುವ ಹಾಗೆ ಜೇನುನೊಣದ ವ್ಯರ್ಥ ಪ್ರಯತ್ನವನ್ನು ಕಂಡು ಸೋಜಿಗವೆನಿಸಿದ ನಾನು ಅದನ್ನೇ ಗುರುವಾಗಿ ಸ್ವೀಕರಿಸಿದೆನು. ಹೇಗೆ ಭಿಕ್ಷುಕನು ದೈವಯೋಗದಿಂದ ಅನ್ನ ಸ್ವೀಕರಿಸುವನೋ ಹಾಗೆಯೇ ವ್ಯರ್ಥ ಸಂಗ್ರಹವೇಕೆ? ಎಲ್ಲವೂ ದೈವಯೋಗವೆಂಬುದನ್ನು ನಾನು ಜೇನುನೊಣದಿಂದ ತಿಳಿದುಕೊಂಡೆನು. ರಾಜನೇ, ನಾನು 15ನೇ ಗುರುವಾಗಿ ಮೃಗವನ್ನು ಮಾಡಿಕೊಂಡಿರುವೆನು. ಅದು ಹೇಗೆಂದರೆ, ಯಾವುದೋ ಕಡೆಗೆ ಹೋಗಬೇಕಾದ ಮೃಗವೊಂದು ಮದದಲ್ಲಿ ಎಲ್ಲಿಗೋ ಸಾಗುವಾಗ ಬಲೆಗಾರನ ಬಲೆಯಲ್ಲಿ ಸಿಕ್ಕಿ ಬೀಳುವುದು. ಉದಾಹರಣೆಗೆ ಋಷ್ಯಶೃಂಗನೆಂಬ ಮುನಿಯೋರ್ವನು ವೇಶ್ಯೆಯ ಗಾಯನವನ್ನು ಕೇಳಿ ತಪಸ್ಸನ್ನು ಮರೆತು ಆಕೆಯ ಬಲೆಯಲ್ಲಿ ಬೀಳುವನು. ಈತನು ತಪಗೈದ ಪುಣ್ಯತಾಣವು ಇಂದಿಗೂ ಕನ್ನಡ ದೇಶದ ಶೃಂಗೇರಿಯ ಕಿಣ್ಣ ಹತ್ತಿರದ ಚಿಟ್ಟದಡಿಯಲ್ಲಿ ಇಂದಿಗೂ ಕಾಣಬಹುದಾಗಿದೆ. ಅಂತೆಯೇ ಮೃಗವೂ ಕೂಡ ಅವಿವೇಕಿತನದೆಡೆಗೆ ಕಿವಿಗೊಡಬಾರದೆಂಬುದನ್ನು ನಾನು ಮೃಗದಿಂದ ಕಲಿತುಕೊಂಡೆನು. ಯದುವೀರನೇ, ಇನ್ನು ನನ್ನ 16ನೇ ಗುರುವಾದ ಮೀನಿನ ಕುರಿತು ಹೇಳುವೆನು ಕೇಳು. ರಸವುಳ್ಳ ಮಾಂಸದ ತುಕಡಿಯನ್ನು ನುಂಗಲು ಹೋದ ಮೀನು ಮೀನುಗಾರನು ಬೀಸಿದ ಬಲೆಯ ಕೊಂಡಿಗೆ ಸಿಕ್ಕು ಗಂಟಲು ಹರಿದುಕೊಂಡು ಇತ್ತ ನುಂಗಲೂ ಆಗದೆ ಅತ್ತ ಬಿಡಿಸಿಕೊಳ್ಳಲೂ ಆಗದೆ ಚಡಪಡಿಸುವಂತೆ ಯಾವಾತನು ಸಂಸಾರವೆಂಬ ರಸದಲ್ಲಿ ಬೀಳುವನೋ ಅಂಥವನ ಗತಿಯೂ ಕೂಡ ಹೀಗೆಯೇ ಆಗುವುದು. ಆದರೆ ಯಾವಾತನು ರಸವನ್ನು ಮೆಟ್ಟಿ ನಿಲ್ಲುವನೋ ಅಂಥವರಿಗೆ ಬ್ರಹ್ಮ ಸಾಯುಜ್ಯ ತೋರ ಹತ್ತುವುದು. ರಸವನ್ನು ಗೆದ್ದವನೇ ಪರಮಾನಂದವನ್ನು ಅನುಭವಿಸುವನು ಎಂಬುದನ್ನು ತಿಳಿದುಕೊಂಡೆನು ಎಂದು ಹೇಳುವಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.